ನಮಸ್ಕಾರ ಸ್ನೇಹಿತರೆ, ನಾನು ನನ್ನ ವಿಡಿಯೋಗಳಲ್ಲಿ ಪಾಟಿಂಗ್ ಮಿಕ್ಸ್ ತಯಾರು ಮಾಡೋದ್ರ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದೀನಿ. ಆದರೆ ಈ ಮಣ್ಣು, ಕೋಕೋಪೀಟ್, ಪರ್ಲೈಟ್ ಮತ್ತು ಗೊಬ್ಬರಗಳನ್ನು ಉಪಯೋಗಿಸಿ ಪಾಟಿಂಗ್ ಮಿಕ್ಸನ್ನು ತಯಾರು ಮಾಡೋದು ಅನೇಕರಿಗೆ ಕಷ್ಟ ಆಗ್ತಾ ಇದೆ, ಸಮಯ ಕೂಡ ಸಾಕಾಗ್ತಾ ಇಲ್ಲ. ಇದಕ್ಕಾಗಿ ಅಂತಾನೆ ಟ್ರೆಲಿಸ್ ಬ್ಲಿಸ್ ಇಂಡಿಯಾದವರು ರೆಡಿ ಟು ಯೂಸ್ ಸಾಯಿಲನ್ನು ರಿಲೀಸ್ ಮಾಡಿದ್ದಾರೆ. ಬನ್ನಿ ಈಗ ಈ ರೆಡಿ ಟು ಯೂಸ್ ಸಾಯಿಲ್ ಹೇಗಿದೆ ನೋಡೋಣ. ಇದರಲ್ಲಿ ಕೋಕೋಪೀಟ್, ಪೆರ್ಲೈಟ್ ಅಷ್ಟೇ ಅಲ್ಲ, ಗಿಡದ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ಗಳಿದ್ದಾವೆ. ನೀವು ಇದನ್ನು ನೇರವಾಗಿ ಗಿಡಗಳಿಗೆ ಹಾಕ್ಬೋದು. ಬೇರೆ ಯಾವುದೇ ರೀತಿಯ ಮಣ್ಣು ಅಥವಾ ಗೊಬ್ಬರವನ್ನು ಹಾಕುವಂಥ ಅವಶ್ಯಕತೆ ಬರೋದಿಲ್ಲ. ಇದು 100% ಆರ್ಗ್ಯಾನಿಕ್ ಆಗಿದೆ, ಸ್ಟೈನ್ ಫ್ರೀ ಆಗಿದೆ ಹಾಗೂ ಮುಖ್ಯವಾಗಿ ಲೈಟ್ ವೆಯ್ಟ್ ಆಗಿರುತ್ತೆ. ಹಾಗಾಗಿ ಟೆರೇಸ್ ಅಥವಾ ಬಾಲ್ಕನಿಯಲ್ಲಿ ಗಿಡಗಳನ್ನ ಬೆಳೆಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಶಿಫ್ಟ್ ಕೂಡ ಮಾಡ್ಕೊಳ್ಬೋದು ಪಾಟ್ಗಳನ್ನು. ಇದರಲ್ಲಿ ವಾಟರ್ ರಿಟೆನ್ಷನ್ ಕೆಪಾಸಿಟಿ ಕೂಡ ತುಂಬ ಚೆನ್ನಾಗಿದೆ. ಆದ್ದರಿಂದ ನೀವು ಡೈಲಿ ನೀರನ್ನು ಹಾಕೋದು ಬೇಡ, 3 ದಿವಸಗಳಿಗೆ ಒಮ್ಮೆ ನೀರು ಹಾಕಿದರೆ ಸಾಕು. ನೋಡಿ ಎಷ್ಟು ಲೈಟ್ ವೆಯ್ಟ್ ಆಗಿದೆ ಇದು ಅಂತ ತೋರಿಸ್ತಾ ಇದ್ದೀನಿ. ಪಾಟ್ ಅಥವಾ ಗ್ರೋ ಬ್ಯಾಗ್ ಅನ್ನ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಈಸಿಯಾಗಿ ಶಿಫ್ಟ್ ಮಾಡ್ಬೋದು. ಇದಕ್ಕಾಗಿ ನೀವು ಟ್ರೆಲಿಸ್ ಬ್ಲಿಸ್ ಇಂಡಿಯಾದವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಪ್ರಾಡಕ್ಟ್ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೀವು ತರಿಸ್ಕೊಳ್ಬೋದು.